Good morning. ಯಾವುದಕ್ಕೆ ಬಹಳ ಮಹತ್ವ ಕೊಡ್ತೀವಲ್ಲ, ಅದು ಬಹಳ ಬೇಗ ನಮ್ಮಿಂದ ದೂರ ಆಗಿಬಿಡ್ತದೆ, ಕಳ್ಕೊಂಬಿಡ್ತೀವಿ ಅದನ್ನು ನಾವು ಬಹಳ ಬೇಗ. ಅದು ವಸ್ತು ಆಗಿರ್ಬೋದು, ವಿಷಯ ಆಗಿರ್ಬೋದು, ವ್ಯಕ್ತಿ ಆಗಿರಬಹುದು. ಚಂದ ಭಾಳ ಭಾಳ ಚಂದ ಕಾಣಿಸಿ ಏನೋ ಒಂದನ್ನು ಕೊಂಡ್ಕೊಂಬಂದಿರ್ತೀವಿ ಸಾಕಷ್ಟು ದುಡ್ಡು ಕೊಟ್ಟು. ಅದು ಬಂದೊಂದು ಒಂದು ಮರುದಿನನೋ ಒಂದು 2-3 ದಿನದಾಗ ನಮ್ಮಿಂದ ದೂರ ಆಗಿಬಿಟ್ಟಿರ್ತದೆ, ಅನ್ನೋ ಕಳುವಾಗಿಬಿಟ್ಟಿರ್ತದೆ, ಕಳ್ಕೊಂಬಂದಿರ್ತೀವಿ ನಾವೇನೇ, ಹರ್ಕೊಂಬಿಟ್ಟಿರ್ತೀವಿ, ಮುರ್ಕೊಂಬಿಟ್ಟಿರ್ತೀವಿ, ಏನೋ ಒಂದು. ಅದು ಎಲ್ಲ ಬಂಗಾರದ ಒಡವೆಗಳಾಗಿರ್ಬೋದು, ಕಾಲಲ್ಲಿ ಹಾಕೋ ಚಪ್ಪಲಿ ಆಗಿರ್ಬೋದು, ಮೈ ಮೇಲೆ ಧರಿಸೋ ಬಟ್ಟೆಗಳಾಗಿರ್ಬೋದು, ಏನಾದರೂ ಇರಲಿ, ಬಹಳ ಬೇಗ ನಾಶವಾಗಿ ಹೋಗ್ತವೆ. ಅದು ಏನೋ ಒಂದು ಕರಿ ಕರಿ ಸೀರೆ ಅಂತಾರೆ ಅದಕ್ಕೆ, ಅಂಥದ್ದೊಂದು ಸೀರೆ ಉಟ್ಕೊಂಡಿದ್ದೆ ಒಂದಿನ ನಾನು. ಬರೀ ಹೋಗಿ ಬರೋದು ಬಿಜಾಪುರ, ನಮ್ಮೂರಿಂದ ಬಿಜಾಪುರಕ್ಕೆ ಹೋಗಿ ಬಂದಿದ್ದು ಅಷ್ಟೇ ಆ ಸೀರೆ ಉಟ್ಕೊಂಡು. ಅದು ಮನ್ಯಾಗ ಬಂದರೆ ಹಿಂಗೆ ಕಟ್ಟಾಗಿ ಹೋಯ್ತಲ್ಲ, ಅಗದಿ ಒಳ್ಳೆ ಕ್ವಾಲಿಟಿ ಕಾಟನ್ ಸೀರೆ. ಎಲ್ಲರೂ ಅಂದರು, ಏ ನೆದರ್ ಬಿದ್ದದ ನಿನಗೆ, ಕಣ್ಣು ಬಿದ್ದಾವೆ ಎಲ್ಲರ ಕಣ್ಣು, ಅದಕ್ಕೆ ಹಂಗಾಗ್ಯದ ಅಂತ ಹೇಳಿಬಿಟ್ರು. ಇನ್ನೊಂದು ರಿಲಯನ್ಸ್ನೊಳಗೆ 3000 ರೂಪಾಯಿ ಕೊಟ್ಟು ಲೆದರ್ ಚಪ್ಪಲಿ ತಂದಿದ್ದೆ. ನನ್ನ ಪಾಲಿಗೆ ಅದು ಹೆವಿ ಅಮೌಂಟ್, ನಮ್ಮ ಬ್ರದರ್ ಕೊಡ್ಸಿದ್ದಂತ ತೊಗೊಂಬಂದಿದ್ದೆ ನಾನು. ಅದು ಏನಾಯಿತು, ಅಷ್ಟು ಇಷ್ಟಪಟ್ಟು ತಂದಿದ್ದೆ ಆ ಚಪ್ಪಲಿ ಅಂತಂದರೆ, ಅದು ಲೈಫ್ ಲಾಂಗ್ ಇಟ್ಕೋಬೇಕು ಅನ್ನೋ ಮಟ್ಟಕ್ಕೆ ತಂದಿದ್ದೆ ನಾನು. ಆದರೆ ಏನಾಯಿತು, MLA ಇದ್ದಾನಲ್ಲ ಅವನು ಯಾರು, ಬಸನಗೌಡ ಪಾಟೀಲ್, ಅವನು ಎಲೆಕ್ಷನ್ ಡ್ಯೂಟಿ ಮಾಡ್ಕೋತ ಮಾಡ್ಕೋತ 15 ದಿನದಾಗ ಹರಿದು ಹೋಯ್ತದ ಚಪ್ಪಲಿ. ಯಾಕಂದ್ರೆ ಪ್ಯೂರ್ ಲೆದರ್ ಚಪ್ಪಲಿ ಎಲ್ಲ ಬಿಜಾಪುರ ರೋಡಿಗೆಲ್ಲ ಅದು ಆಗಲ್ಲ. ಅದು ಹರಿತು ಅಂದ್ಕೊಂಡು 1000 ರೂಪಾಯಿ ಕೊಟ್ಟು ಬಾಟಾ ಚಪ್ಪಲಿ ತಂದೆ ನನ್ನ ಮಿತಿಯೊಳಗೆ. ಆದರೆ ಆ ಬಾಟಾ ಚಪ್ಪಲಿನೂ ಇಷ್ಟು ಇಷ್ಟಪಟ್ಟು ತಂದಿದ್ನಲ್ಲ, ಅದು ಏನಾಯಿತು, ಆ ಬಟ್ಟೆ ಅಂಗಡಿ ಒಳಗೆ ಹೋಗಿ ಹೊರಗೆ ಬರೋದ್ರಾಗ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ರು ಅವನು ಕೂಡ. ಆಯ್ತಪ್ಪ ಅದು ಹೋಯ್ತು, ಇನ್ನು ಬರಿಗಾಲಿಂದ ಮನೆಗೆ ಹೆಂಗೆ ಹೋಗೋದು ಅಂದ್ಕೊಂಡು ಇನ್ನೊಂದು ಅಷ್ಟೇ ಒಂದು 300 ರೂಪಾಯಿ ಕೊಟ್ಟು ಚಪ್ಪಲಿ ತೊಗೊಂಡೆ. ಅದನ್ನ ಏನಾಯಿತು, ಸಿದ್ದೇಶ್ವರ ಗುಡಿ ಒಳಗೆ ಹೋಗಿ ಬರೋದ್ರೊಳಗೆ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ರು. ಒಂದೇ ತಿಂಗಳ ಅವಧಿ ಒಳಗೆ ಇವೆಲ್ಲ ಆಗಿದ್ದು. ಇವು ವಸ್ತುಗಳು ಕೇವಲ ಅನ್ನಿಸ್ಬಹುದು, ಬಟ್ ನಾವು ಏನು ಮಾಡಿಬಿಟ್ಟಿರ್ತೀವಿ, ಭಾಳ ಇಷ್ಟಪಟ್ಟಿರ್ತೀವಿ ಅವುಗಳನ್ನು. ಅವು ಎಷ್ಟು ಪ್ರೀತಿ ಮಾಡ್ತೀವಿ, ಯಾಕೋ ಏನೋ ವ್ಯಕ್ತಿಗಳಿಗಿಂತ ಹೆಚ್ಚು ವಸ್ತುಗಳನ್ನು ಪ್ರೀತಿ ಮಾಡ್ತೀವಿ ನಾವು ಮನುಷ್ಯರು. ಒಂದು ಸಣ್ಣ ಸಣ್ಣದು, ಭಾಳ ಸಣ್ಣ ಇರ್ತಾವೆ ವಸ್ತುಗಳು, ಹೇಳ್ಕೊಳ್ಳೋಕ್ಕೂ ಮುಜುಗರ ಅನಿಸಿದ್ರು ಕೂಡ ಅವಕ್ಕೆ ಅಷ್ಟು ಮಹತ್ವ ಕೊಟ್ಟಿರ್ತೀವಿ, ಅವು ನಮ್ಮಿಂದ ಭಾಳ ಬೇಗ ದೂರ ಹೋಗ್ತವೆ. ಅದರಿಂದ ಒಂದು ಸ್ವಲ್ಪ ಗಲಿಬಿಲಿ ಆಗೋದು ಸಹಜನೇ. ಇನ್ನು ಇಷ್ಟು ಇಂಥ ವಸ್ತುಗಳನ್ನೇ ಈ ರೀತಿ ಮನಸ್ಸಿಗೆ ಹಚ್ಕೊಂಡು ಕೊರಗುವಂಥ ಮನುಷ್ಯ ವ್ಯಕ್ತಿಗಳನ್ನು ಮನಸ್ಸಿಗೆ ಹಚ್ಕೊಂಡ್ಬಿಟ್ರೆ, ಆ ವ್ಯಕ್ತಿಗಳನ್ನು ಹೃದಯದ ಆಳಕ್ಕೆ ಇಳಿಸ್ಕೊಂಡ್ಬಿಟ್ರೆ ಅದು ಎಷ್ಟು ನೋವು ಅನುಭವಿಸ್ತಿರಬಹುದು ಅನ್ನೋ ಅಂದಾಜು ಮನಸ್ಸಿದ್ದವ್ರಿಗೆ ಅರ್ಥ ಆಗ್ತದೆ. ಸಂಬಂಧಗಳಿಗೆ ಬೆಲೆ ಕೊಡಬೇಕು, ಗೌರವಿಸಬೇಕು, ಪ್ರೀತಿಸಬೇಕು, ಉಳಿಸ್ಕೋಬೇಕು ಆ ಸಂಬಂಧಗಳನ್ನು. ಮನುಷ್ಯ ಸಂಬಂಧ ಅಮೂಲ್ಯ, ಸಿಗಲ್ಲ ರೀ.
ಬೆಸ್ತ್ಕೊಳ್ಳೋದು ಎಷ್ಟು ಪ್ರೀತಿಯಿಂದ ಬೆಸ್ತ್ಕೊಂಡಿರ್ತೀವಿ, ಕಳ್ಕೊಂಬಿಟ್ಟಾಗ ಇದು ಏನಾಗ್ಬಿಡ್ತದ ಮನಸ್ಸಿನ ಮೇಲೆ ಪರಿಣಾಮ, ಬದುಕೋದೇ ಬೇಡಪ್ಪ ಅನ್ನೋ ಮಟ್ಟಕ್ಕೆ ಒಳಗಡೆ ಇಟ್ಕೊಂಡ್ಬಿಟ್ಟಿರ್ತೀವಿ, ಅಷ್ಟು ಹಚ್ಕೊಂಡ್ಬಿಟ್ಟಿರ್ತೀವಿ ಅವರನ್ನು. ಇಂಥದ್ದೇ ಒಂದು ಕೇಸ್ ಬಂತು ನನ್ನ ಹತ್ರ. ಈ ವಿಷ ತೊಗೊಂಡು ಕೂತಿದ್ದಳು ಆಕೆ, ಬಾಟಲ್ ಕೈಯೊಳಗೆ. ವಿಡಿಯೋ ಕಾಲ್ ಸಹಿತ ಮಾಡಿ ತೋರಿಸಿದ್ರು ಡಾಕ್ಟರ್ ನನಗೆ. ಇಷ್ಟು ಪರಿ ಹಚ್ಕೊಂಡ್ಬಿಟ್ಟಾಳಲ್ಲ ಅವನನ್ನು, ಅವನು ಪ್ರೀತಿಸ್ತೀನಿ ಅಂತ ಇವಳು ಜೀವನದೊಳಗೆ ಬಂದುಬಿಟ್ಟಾನೆ, ಬಹಳ ಆಸೆ ಕನಸುಗಳನ್ನು ಬಿತ್ತ್ಯಾನ, ಪ್ರೇಮ ಪ್ರೀತಿ ಅಂತೆಲ್ಲ ಆಕೆಯನ್ನು ಬುಟ್ಟಿ ಹಾಕೊಂಡ್ಬಿಟ್ಟಾನ, ಬಲಿಯೊಳಗೆ ಅಂತೀವಿ ನಾ ಈ ಸದ್ಯ, ಯಾಕಂದರೆ ಅವ್ನು ಮಾಡಿದ ಕಿತಾಪತಿಗೆ ಹಾಕ್ಕೊಂಡಾನೆ. ಹಾಕ್ಕೊಂಡು ಒಂದಿನ ಅಗ್ದಿ ಆ ಹುಡುಗಿ ಇನ್ನೇನು ವಶ ಆಗಿಬಿಟ್ಟಾಳ ಪೂರ್ತಿ, ತನ್ನನ್ನು ಬಿಟ್ಟರೆ ಈಕೆ ಬದುಕಲ್ಲ ಅನ್ನೋದು ಅರ್ಥ ಮಾಡ್ಕೊಂಡಂಥವನು ಮೌನವಾಗಿ ದೂರ ಸರಿದ್ಬಿಟ್ಟಾನೆ. ಯಾವುದಕ್ಕೂ ರೆಸ್ಪಾನ್ಸ್ ಇಲ್ಲ ಅವನಿಂದ. ಈಕೆ ಅವನನ್ನು ಬಿಟ್ಟರೆ ಬದುಕೋಕೆ ಸಾಧ್ಯನೇ ಇಲ್ಲ ಅನ್ನೋ ಮಟ್ಟಕ್ಕೆ ಈಕೆ ಹಚ್ಕೊಂಡು ಕೂತಾಳೆ ಮನಸ್ಸಿಗೆ. ಅವನ ವರ್ತನೆ ಅದೆಂಥ ಹೇಡಿ, ಬೇಜವಾಬ್ದಾರಿ, ಕ್ಷುಲ್ಲಕ ವ್ಯಕ್ತಿತ್ವ ಒಂದು ಅಂತ ಅಂದರೆ ಅವ್ರು ಯಾವುದಕ್ಕೂ ರೆಸ್ಪಾನ್ಸ್ ಮಾಡಲಿಕ್ಕೆ ತಯಾರಿಲ್ಲ. ಅಂಥ ಅಂಜುಬುರುಕ ಪ್ರೀತಿಯನ್ನಾದರೂ ಯಾಕ್ರಿ ಮಾಡಬೇಕು? ಪ್ರೀತಿ ಮಾಡೋದು ಬಹಳ ಮನಸ್ಸು ಗಟ್ಟಿ ಇರ್ಬೇಕು, ಅವನದು ಧೈರ್ಯ ಇರ್ಬೇಕು, ಅವನಿಗೆ ಹೃದಯ ವಿಶಾಲವಾಗಿರ್ಬೇಕು, ಅವನು ಮಾತ್ರ ಪ್ರೀತಿ ಮಾಡಿ ಜಯಿಸಬಲ್ಲ. ಇಂಥ ಹೆರಣ ಹೇಡಿಗಳಿಗೆಲ್ಲ ಹೆಣ್ಣು ಬೇಕು, ಪ್ರೀತಿನೂ ಬೇಕು, ನಿಭಾಯಿಸೋಕ್ಕಾಗಲ್ಲ, ಬದ್ಧತೆ ಇಲ್ಲ, ಎದಕ್ಕೆ ಬೇಕ್ರಿ ಇಂಥವ್ರಿಗೆ ಪ್ರೀತಿ ಪ್ರೇಮ? ಒಂದು ಚಪ್ಪಲಿನೋ ಒಂದು ಬಂಗಾರದ ಒಡವೆನೋ ಕಳ್ಕೊಂಡ್ರೇನೆ ನಾವು ಇಷ್ಟು ಚಡ್ಪಡಿಸ್ತೀವಿ, ಇನ್ನಾಕೆ ಹೆಂಗ್ರಿ ಬದುಕ್ತಾಳೆ ಆಕಿ? ನಿರ್ಧಾರ ಮಾಡಿಬಿಟ್ಟಾಳೆ, ಇದನ್ನು ನಾನು ಆಗಲ್ಲ, ನನಗೆ ಬದುಕೋಕೆ ಆಗಲ್ಲ. ಯಾವ ರೀತಿ ಹೊರಗೆ ತರಬೇಕು ಅವಳನ್ನು, ಯಾವ ರೀತಿ ಕೌನ್ಸ್ಲಿಂಗ್ ಮಾಡಬೇಕು, ಯಾವ ರೀತಿ ಹೀಲಿಂಗ್ ಮಾಡಬೇಕು ಅವಳನ್ನು, ಅದೊಂದು ಸವಾಲಿನ ಪರಿಸ್ಥಿತಿ ಆಗಿ ಕೂತದ ಈಗ. ಇಂಥ ವ್ಯಕ್ತಿಗಳಿದ್ದಾರಲ್ಲ, ಇಂಥ ಹೇಡಿ, ಬೇಜವಾಬ್ದಾರಿ, ಇಂಥ ಸ್ವಭಾವದ ವ್ಯಕ್ತಿಗಳು ನಮ್ಮ ನಿಮ್ಮ ಸುತ್ತಮುತ್ತ ಹಾಸು ಹೊಕ್ಕಾಗಿ ಎಲ್ಲೆಲ್ಲೆಲ್ಲೆಲ್ಲೂ ಇರ್ತಾರೆ ಇವರು. ಯಾವಾಗ ಯಾವಾಗ ಬಂದು ಬಲೆ ಬೀಸಿ ಬೇಟೆಯಾಡಿ ಹೆಣ್ಣುಗಳನ್ನು ಮಣ್ಣು ಮುಕ್ಕಿಸ್ತಾರ ಹೇಳೋಕ್ಕಾಗಲ್ಲ. ಹುಷಾರಾಗಿರಬೇಕು ಹೆಣ್ಮಕ್ಳು. ಬದುಕಂದರೆ ಬಹಳ ಸಣ್ಣದಿದೆ ರೀ ಇದು ಜೀವನ. ಒಬ್ಬ ವ್ಯಕ್ತಿಗೋಸ್ಕರ, ಒಂದು ವಸ್ತುವಿಗೋಸ್ಕರ, ಒಂದು ಹೊಲ, ಮನೆ, ಬಂಗಾರ, ಬೆಳ್ಳಿ, ಒಡವೆ ಅಂಥೇಳಿ ಜೀವಗಳನ್ನೇ ಕಳ್ಕೊಂಡು ಕೂತ್ರ, ಜೀವನದ ಅಂದ ಚಂದ ಸುಖ ಸಂತೋಷ ಎಲ್ಲವನ್ನ ಕಳ್ಕೊಂಡು ಕೂತ್ರ ಯಾರು ಕೊಡ್ತಾರ್ರಿ ಅದನ್ನು? ಕಿತ್ಕೊಂಡವ್ರು ಕೊಡ್ತಾರ? ಕಳ್ಳರು ಎಂದಾದರೂ ವಾಪಸ್ ಕೊಡ್ಲಿಕ್ಕೆ ಸಾಧ್ಯದೇನು? ಅದೇ ಒಂದು ದೃಷ್ಟಿಕೋನ ಇಟ್ಕೊಂಡು ತೊಗೊಂಡು ಹೋಗಿರ್ತಾರೆ ಅವರು. ಇವ್ರ ಹತ್ರ ಏನು ಕರೆದ್ರೇನು ಸತ್ರೇನು, ಅವ್ರಿಗೆ ಏನಾಗಬೇಕಾಗಿದೆ ಅದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮಂಥ ಈ ಹೆಣ್ಣು ಜೀವಗಳು ಅಂತೀವಲ್ಲ, ಹೆಣ್ಣು ಜೀವ ಮೃದುವಾಗಿರ್ತದೆ. ಅವಳು ಒಂದು ಸತಿ ಪ್ರೇಮ ಪ್ರೀತಿ ಅಂತ ನಂಬ್ಕೊಂಡು ಬಿಟ್ರೆ ಖಂಡಿತ ಅದರಿಂದ ಹೊರಗೆ ಬರಲ್ಲ.
ಎಲ್ಲನೂ ಫೇಕ್ ಆದಂಥ ಸುಳ್ಳಿನ ಸಂಬಂಧಗಳೇ ಇರ್ತವಂತ ಹೇಳೋಕ್ಕಾಗಲ್ಲ. ಕೆಲವೊಬ್ಬರು ಬಹಳ ಬದ್ಧತೆಯಿಂದ ಅದನ್ನು ಶುದ್ಧವಾಗಿ ಶುದ್ಧ ಮನಸ್ಕತೆಯಿಂದ ಒಪ್ಕೊಂಡ್ಬಿಟ್ಟಿರ್ತಾರೆ ಅದನ್ನು. ಅವರು ಬಹಳ ನೋವು ಅನುಭವಿಸ್ತಾರೆ. ಬಹಳ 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 ಅಂದರೆ ಯಾವ ಶಬ್ದಕ್ಕೂ ಅದು ನಿಲುಕಲ್ಲ ಬಿಡ್ರಿ. ಆ ವೇದನೆ, ಆ ನೋವು, ಆ ರೋದನ, ಅದೆಂಥ ಕಣ್ಣೀರು, ಅದೆಂಥ ದೀನ ಪರಿಸ್ಥಿತಿ ತಂದ್ಕೊಂಡ್ಬಿಟ್ಟಿರ್ತಾಳೆ ಆಕೆ ಅಂದರೆ, ಅಂಥ ಹೆಣ್ಣುಗಳಿಗೆ ಮೋಸ ಮಾಡಿದ ಗಂಡುಗಳು ಜನ್ಮ ಜನ್ಮಾಂತರಕ್ಕೂ ಉದ್ಧಾರ ಆಗಲ್ಲ, ಅವರಿಗೆ ಸುಖ ಬಹುಶಃ ಎಂದೂ ಸಿಗಲ್ಲ ಅಂತಲೇ ಹೇಳ್ಬೋದು. ಅವಳಿಗೆ ನಾನು ಹೇಳಿದ್ದಿಷ್ಟೇ, ಬಹಳ ಮಹತ್ವ ಕೊಡಬಾರ್ದಮ್ಮ, ಬಹಳ ಮಹತ್ವ ಕೊಟ್ಟರೆ ಹೀಗೇನೆ ಆಗೋದು. ಯಾಕೆ ನಿನ್ನ ಜೀವಕ್ಕಿಂತ ದೊಡ್ಡದು ಮಾಡ್ಕೊಂಡ್ಬಿಟ್ಟಿಯಲ್ಲ, ಜೀವ ಮುಖ್ಯ, ಪ್ರೀತಿನೇ ಮುಖ್ಯ ಅಂತಳಾಕೆ. ಪ್ರೀತಿನೇ ಮುಖ್ಯ ನಿಜ ಜೀವಕ್ಕೆ. ಸಿಗದೇ ಇರೋದನ್ನು ಬಯಸಿ ಮತ್ತೆ ನೀ ಸಿಗಲ್ಲ ಅದು, ಅವ್ರು ಅದಕ್ಕೋಸ್ಕರನೇ ಬಂದಿರ್ತಾರೆ, ಅಷ್ಟೇ ಮೋಸ ಮಾಡಿ ಹೋಗ್ಬಿಡ್ತಾರೆ. ಇಂಥ ಮೋಸದ ಪ್ರೀತಿಯನ್ನು ನಂಬಿಕೊಂಡು ನಾವು ವಿಲವಿಲ ಒದ್ದಾಡಿ ಸಾಯ್ತೀವಲ್ಲ, ಇದು ಎಷ್ಟರ ಅದು ನಮ್ಮದೇ ಮೂರ್ಖತನ ಅಂತ ನಾನು ಹೇಳಿದೆ ಅವಳಿಗೆ. ನಾವು ಮೂರ್ಖರು, ಅವ್ರೇನು ಮೂರ್ಖರಲ್ಲ, ಅವ್ರಿಗೆ ಸಿಗ್ತದ್ರಿ 108 ವೆರೈಟಿಗಳು ಬೆನ್ನತ್ತಿ ಹೋಗಿರ್ತಾರೆ ಅವರು. ಮತ್ತು ನಾವೇ ನಂಬಿ ಮೋಸ ಹೋಗ್ತೀವಿ ಅಂತಂದರೆ ನಮ್ಮದು ಅದು ತಪ್ಪು. ಅದಕ್ಕೆ ಸಂಭಾಳಿಸ್ಕೊ ಅಮ್ಮ, ಹೆಂಗಾದರೂ ಮಾಡಿ ಸಾವರ್ಸ್ಕೋ, ಸಮಾಧಾನ ಮಾಡ್ಕೋ, ಮರ್ತು ಬಿಡೋಕೆ ಪ್ರಯತ್ನ ಪಡು ಅಂತ ನಾನು ಇನ್ನಿಲ್ಲದಂಗೆ ತಿಳಿಸಿ ಹೇಳಿದ್ರು ಕೂಡ ಆ ಹುಡುಗಿ ಕಣ್ಣೀರು ರಕ್ತ ಬರ್ತಿದೆ ಏನು ಕಣ್ಣಲ್ಲಿ ಅನ್ನೋ ಮಟ್ಟಕ್ಕೆ ಅವಳು ಕಣ್ಣೀರು ಧಾರೆಯಾಗಿ ಹರಿಸ್ತಾಳಲ್ಲ. ಇದು ಒಬ್ಬಳೇ ಹೆಣ್ಣಿನ ಕಥೆ ಅಲ್ಲ ಇದು. ಇಂಥ ಪವಿತ್ರವಾದ ಪ್ರೀತಿ ಅಂತ ನಂಬಿಕೊಂಡು ಏನು ಅದರಲ್ಲೇ ಆಳವಾಗಿ ಮುಳುಗಿ ಹೋಗಿರ್ತಾರಲ್ಲ ಹೆಣ್ಮಕ್ಳು, ಅವ್ರದ್ದೆಲ್ಲ ವೇದನೆಯ ಕಥೆ ಇದು. ಅರ್ಥ ಮಾಡ್ಕೋಬೇಕು ಗಂಡು ಪ್ರಪಂಚ. ಇಂಥ ಹೆಣ್ಣುಗಳ ಜೀವನದಲ್ಲಿ ಹೋಗೋಕ್ಕಿಂತ ಮುಂಚೆನೇ ಸಾರಾ ಸಾರ ಎಲ್ಲ ಯೋಚನೆ ಮಾಡಬೇಕು. ಇದು ಮಾಡಿದ್ರೆ ಏನಾಗ್ತದಪ್ಪ, ಎಲ್ಲರೂ ಪ್ರಜ್ಞಾವಂತರಿರ್ತಾರೆ ಇಂಥ ಕೆಲಸ ಮಾಡೋರು. ಘನವಾದ ಕೆಲಸ ಪ್ರೀತಿ ಮಾಡೋದೇನು ಸಾಮಾನ್ಯದಲ್ಲ. ಪ್ರೀತಿ ಅಂದರೆ ಕೇವಲ ದೈಹಿಕ ಆಕರ್ಷಣೆನೂ ಅಲ್ಲ, ದೇಹದ ಸಂಬಂಧನೂ ಅಲ್ಲ. ಅದು ದೇಹ ಸಂಬಂಧವನ್ನು ಮೀರಿದ ಆತ್ಮಿಕ ಸಂಬಂಧ. ಅದು ಎರಡು ಆತ್ಮಗಳ ಬೆಸುಗೆ ಆಗಿರ್ತವ್ರಿ. ಅವ್ರು ಹೆಂಗೆ ಅಷ್ಟು ಬೇಗ ಮೌನವಾಗಿ ದೂರ ಸರಿದು ಹೆಂಗ್ರಿ ಇರ್ತಾರೆ ಅವ್ರು, ಹೆಂಗೆ ಇರ್ತಾರೆ, ಅವ್ರಿಗೆ ಏನು ಅನಿಸೋದೇ ಇಲ್ಲ, ಏನು ಮನಸ್ಸು ಅನ್ನೋದೇ ಇಲ್ಲ ಅಂತಂದರೆ ಪ್ರೀತಿ ಪ್ರೇಮದ ಹೆಂಗೆ ಆ್ಯಕ್ಟಿಂಗರೇ ಹೆಂಗೆ ಬರ್ತದದು? ಆ್ಯಕ್ಟಿಂಗ್ ಮಾಡ್ಲಿಕ್ಕೂ ಒಂದು ಸ್ವಲ್ಪ ಮನಸ್ಸಾದರೂ ಬೇಕಲ್ಲ. ಅದು ಯಾಕೆ ಈ ರೀತಿಯ ಬಾಧೆಗಳನ್ನು ಉಂಟು ಮಾಡ್ತಾರೆ? ಯಾರಿಗೋ ನೋವು ಕೊಟ್ಟು ಹಿಂಸೆ ಕೊಟ್ಟು ಇವ್ರು ಅದೇನು ಸುಖ ಅನುಭವಿಸ್ತಾರ ಅನ್ನೋದೇ ಒಂದು ನಿಗೂಢ ಪ್ರಶ್ನೆಯಾಗಿ ಕೂತಿದೆ. ಇಂಥ ವಿಕೃತ ಮನಸ್ಥಿತಿ ಇರುವಂಥವರ ಸುತ್ತ ಇಂಥ ಸಮಾಜದೊಳಗೆ ಹೆಣ್ಣುಗಳಿಗೆ, ತೀರಾ ಇತ್ತೀಚೆಗೆ ಹೆಣ್ಣು ಕುಲಕ್ಕೆ ಕ್ಷೇಮವೇ ಇಲ್ಲ ಈ ಸಮಾಜದೊಳಗೆ. ಅವಳಿಗೆ ಏನು ಸ್ಥಾನಮಾನ ಅಂತೂ ಇಲ್ಲವೇ ಇಲ್ಲ ಬಿಡ್ರಿ. ಅವಳಿಗೆ ಕೊಡೋದಕ್ಕೆ ಇವರು ಬಹಳ ಕೊಂಡ್ಕೊಂಬಂದಿರ್ತಾರೆ, ಅದನ್ನು ಕೊಡೋಲ್ಲ. ಆದರೆ ಕ್ಷೇಮ, ಸುಖ, ಶಾಂತಿ, ನೆಮ್ಮದಿ ಅದರೇ ಬೇಕಲ್ಲ, ಅದನ್ನೂ ಇಲ್ಲ ಅಂತಂದರೆ ಬದುಕೋದಾದರೂ ಹೇಗೆ ಹೆಣ್ಣು ಜೀವಗಳು? ಪತ್ರಿಕೆ ಆನ್ ಮಾಡಿದ್ರೆ ಸಾಕು, ಯೂಟ್ಯೂಬ್ ಆನ್ ಮಾಡಿದ್ರೆ ಸಾಕು, ಸುದ್ದಿ ಚಾನಲ್ಗಳನ್ನು ಆನ್ ಮಾಡಿದ್ರೆ ಸಾಕು, ಬರೀ ಇಂಥ ಕತೆಗಳು.
ಕೊಲೆ, ಸುಲಿಗೆ, ಅನ್ಯಾಯ, ಅತ್ಯಾಚಾರ, ಹೆಣ್ಣುಗಳನ್ನು ಹಂಗೆ ಮಾಡಿದ್ರು, ಹಿಂಗೆ ಮಾಡಿದ್ರು, ನಂಬಿಸಿ ಮೋಸ ಮಾಡಿದ್ರು, ಅದಾಯಿತು ಇದಾಯಿತು, ಸಾಕು ಅಪ್ಪ. ಎಂಥ ಸಮಾಜದೊಳಗೆ ನಾವು ಬದುಕ್ತಾ ಇದ್ದೀವಿ, ಎಂಥ ಭ್ರಷ್ಟ, ದುಷ್ಟ, ಕಾಮುಕ, ವಿಕೃತ ಮನಸ್ಥಿತಿಯವರ ಸಮಾಜದೊಳಗೆ ನಾವು ಬದುಕ್ತಾ ಇದ್ದೀವಿ ಅನ್ನೋದು ತಲೆ ತಗ್ಗಿಸುವಂಥ ಸಮಾಚಾರ ಈಗ. ಬಹುಶಃ ವಿನಾಶಕಾಲೇ ವಿಪರೀತ ಬುದ್ಧಿ ಇರಬಹುದು. ಇದು ವಿನಾಶಕಾಲ ಹತ್ತಿರದಲ್ಲಿರಬಹುದೇನೋ, ಅದಕ್ಕೋಸ್ಕರನೇ ಇಂಥ ವಿಕಾರಗಳೆಲ್ಲವೂ ಜರುಗ್ತಾ ಇರೋದು ಅನ್ನೋದು ಸುಳ್ಳಲ್ಲ ಬಿಡ್ರಿ. ಧನ್ಯವಾದ.